Hi guys, welcome to my YouTube channel. ಇವತ್ತು ನಾನು Kalladka Rifa fashion designer ladies tailor ಶಾಪಿಗೆ ಬಂದಿದ್ದೇನೆ. ನಾನು ಕೂಡ ಇಲ್ಲಿ ಟೈಲರಿಂಗ್ ಕಲೀಲಿಕ್ಕೆ ಬರ್ತಾ ಇದ್ದೇನೆ. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ. ಯಾವುದೇ ಮಾಡೆಲ್ ಬರಲಿ, ಅದೇ ರೀತಿ ಸ್ಟಿಚ್ ಮಾಡಿ ಕೊಡ್ತಾರೆ. ಬನ್ನಿ, ಅವರ ಹತ್ರನೇ ಕೇಳುವ. ಅಸ್ಸಲಾಮ್ ಅಲೈಕುಮ್ ಮ್ಯಾಮ್. ಇವತ್ತು ನಾನು ಇ- ನಾನು ಇಲ್ಲಿಗೆ ಬಂದು ಎರಡು ವಾರ ಆಯ್ತಲ್ಲ ಕಲೀಲಿಕ್ಕೆ ಸ್ಟಾರ್ಟ್ ಆಗಿ. ನೀವು ಏನೆಲ್ಲ ಕಲಿಸ್ಬೋದು ಅಂತ ಇವರಿಗೆ ಕೂಡ ಹೇಳಿ.
ನಾನು ಕಲಿಸುವುದು ಸಣ್ಣ ಮಕ್ಕಳಿಂದ ದೊಡ್ಡವರು ಯಾವುದೆಲ್ಲ ಒಂದು ಫ್ಯಾಷನೇಬಲ್ ಮಾಡೆಲ್ ಹಾಕ್ತಾರೆ, ಆ ಥರ ಕಲಿಸ್ತೇನೆ.
ಹ್ಮ್
ಹ್ಯಾಂಡ್ ಇದು ಡಿಸೈನ್ ವರ್ಕಲ್ಲಿ hand work, beads work, thread work ಮತ್ತು ಮಿಷಿನ್ ಎಂಬ್ರಾಯ್ಡ್ ವರ್ಕ್ ಎಲ್ಲ ಕಲಿಸಿಕೊಡ್ತೇನೆ.
ಓಕೆ. ಹ್ಞೂ
ಮತ್ತು ಮಕ್ಕಳ ಸಣ್ಣ ಪುಟ್ಟ ಡ್ರೆಸ್ಸಿಂಗ್ ಕಲಿಸ್ಕೊಡ್ತೇನೆ. ಯೂನಿಫಾರ್ಮ್, ಚೂಡಿದಾರ, ಬ್ಲೌಸ್, ಚೂಡಿ, ಲೆಹಂಗಾ, ಗೌನ್ ಎಲ್ಲ ಕಲಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸ್ಟಿಚ್ ಸಹ ಮಾಡ್ತೀನಿ ನಾನು.
ಹ್ಞೂ
ನಾನು ಇಲ್ಲಿ ಕಲ್ಲಡ್ಕದಲ್ಲಿ ಬಂದು ಮೂರು ತಿಂಗಳಾಯಿತು.
ಹ್ಞೂ
ಅಫಿಸ್ಟಾರ್ ಬಿಲ್ಡಿಂಗ್ ಬಿಲ್ಡಿಂಗಲ್ಲಿ ಇದ್ದೇನೆ ನಾನು, Kalladka ಜಂಕ್ಷನಲ್ಲಿ, ಉಚ್ಚಿಲದಲ್ಲಿ.
ಹ್ಞೂ ಹಾಂ, ನಿಮ್ಮದು ಇನ್ನೊಂದು ಶಾಪ್ ಉಂಟಲ್ಲ?
ಅದು ಮಾಣಿಯಲ್ಲಿ.
ಹಾಂ
ಅಲ್ಲಿ ನಾನು ಮಾಣಿ ಮಾಣಿಯಲ್ಲಿ ಶಾಪ್ ಓಪನ್ ಮಾಡಿ ಒಂಬತ್ತು ವರ್ಷ ಆಯಿತು.
ಹಾಂ
ಅಲ್ಲಿಂದ ಈಗ ನನಗೆ ಪಂಚಾಯತ್ ಮೇಲೆ ಎನ್ ಆರ್ ಎಸ್ ಅಂತ ಉಂಟು, ಸಂಜೀವಿನಿ ಯೋಜನೆ, ಅಲ್ಲಿ ನಾನು ಈಗ ವರ್ಕ್ ಮಾಡ್ತಾ ಇದ್ದೇನೆ.
ಹ್ಞೂ ನೀವು ಮದುವೆಗೆಲ್ಲ ಫ್ರೀಯಾಗಿ ಸ್ಟಿಚ್ ಮಾಡಿ ಕೊಡ್ತೀರ ಅಂತ ಹೇಳಿದ್ರಲ್ಲ, ಅದು ಯಾರಿಗೆಲ್ಲ ಕೊಡ್ತೀರಂತ ಹೇಳಿ.
ಹ್ಞೂ ಅದು ಕಡು ಬಡವರಿಗೆ, ಅನಾಥ ಮಕ್ಕಳಿಗೆ ಮತ್ತು ಬಡ ಮಿಸ್ಕಿನ್ ಅವರಿಗೆಲ್ಲರಿಗೆ ನನ್ನ ಲೆಕ್ಕದಲ್ಲಿ, ನಮ್ಮ ರಿಫಾ ಫ್ಯಾಷನ್ ಡಿಸೈನ್ ಶಾಪಿನ ಲೆಕ್ಕದಲ್ಲಿ, ಅಲ್ಲಾಹನ ಬರ್ಕತ್ಲಿಂದ ಅವರಿಗೆ ಮದುವೆ ಒಂದು ಡ್ರೆಸ್ ನಾನು ಫ್ರೀಯಲ್ಲಿ ಸ್ಟಿಚ್ ಮಾಡಿ ಕೊಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅವರು ಮದುವೆಗೆ ಯಾವುದೆಲ್ಲ ಹಾಕ್ತಾರೆ, ಬ್ಲೌಸ್ ಅಥವಾ ಗೌನ್, ಲೆಹಂಗ ಯಾವುದು ಹಾಕ್ತಾರೆ, ಅದು ನನ್ನ ಕಡೆಯಿಂದ ಫ್ರೀಯಿಂದ ಸ್ಟಿಚ್ ಮಾಡಿ ಕೊಡ್ತೀನಿ.
ಹ್ಞೂ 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 ನಿಮ್ಮ ಹತ್ರ ಕಲೀಲಿಕ್ಕೆ ತುಂಬ ಸ್ಟೂಡೆಂಟ್ಸ್ ಬರ್ತಾರಲ್ಲ, ಎಷ್ಟು ಜನ ಬರ್ತಾರೆ ಅಂತ ಹೇಳ್ಬೋದಾ?
ಹೀಗೆ ಕಲ್ಲಡ್ಕದಲ್ಲಿ ಸುಮಾರು ಜನ ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಸಹ ಈಗ ಸ್ಟೂಡೆಂಟ್ಸ್ ಇದ್ದಾರೆ, ಸ್ಟಾಫುಗಳು
ಹ್ಞೂ ಹಾಂ
ಇಲ್ಲಿ ಸ್ಟಾಫುಗಳು ಸಹ ಇದ್ದಾರೆ, ಸ್ಟೂಡೆಂಟ್ಸ್ಗಳು ಇದ್ದಾರೆ.
ಹಾಂ
ಸ್ಟೂಡೆಂಟ್ಸ್ ಮುಖ ತೋರಿಸುದಿಲ್ಲ ನಾವು.
ಹ್ಞೂ
ವಿಡಿಯೋದಲ್ಲಿ ಬರ್ತಾರೆ ಅಂತ ಅವರಿಗೆ ಒಪ್ಪಿಗೆ ಇಲ್ಲ, ವಿಡಿಯೋ ಬರುತ್ತಂತೇಳಿ.
ಹಾಂ
ಹಾಗಾದ್ರೆ ಸ್ಟೂಡೆಂಟ್ಸನ್ನು ನಾನು ವಿಡಿಯೋದಲ್ಲಿ ವಿಡಿಯೋದಲ್ಲಿ ತೋರಿಸುದಿಲ್ಲ, ಸ್ಟಾಫುಗಳನ್ನು ಸಹ ತೋರಿಸುದಿಲ್ಲ, ಅವರಿಗೆ ಬೇಡಂತೆ ವಿಡಿಯೋ ಮುಖ ಕಾಣುದಲ್ಲ.
ಹ್ಞೂ
ವರ್ಕ್ಗಳನ್ನ ಹಾಕೊಂಡ್ಬಂದಿದ್ದಾರೆ.
ನೀವು ಬುರ್ಕ ಕೂಡ ಸ್ಟಿಚ್ ಮಾಡ್ತೀರಾ?
ಬುರ್ಕ ಸ್ಟಿಚ್ ಮಾಡ್ತೇವೆ, ಹಿಜಾಬ್ ಸ್ಟಿಚ್ ಮಾಡ್ತೇವೆ, ಮತ್ತು ಐಸ್ಕೋಟ್ ಸ್ಟಿಚ್ ಮಾಡ್ತೇವೆ, ಮತ್ತು ಸೇಲ್ಸ್ ಸಹ ಮಾಡ್ತೇವೆ. ಒಂದು ಸಾವಿರ ರೂಪಾಯಿಗೆ ಬುರ್ಕ ಕೊಡ್ತೇವೆ ಆಫರ್ ಆಗಿ.
ಹ್ಞೂ
ಈ ವಿಡಿಯೋ ನೋಡಿ ಯಾರಿಗೆಲ್ಲ ಟೈಲರಿಂಗ್ ಕಲೀಲಿಕ್ಕೆ ಇಷ್ಟ ಉಂಟು, ವರ್ಕ್ ಕಲೀಲಿಕ್ಕೆ ಇಷ್ಟ ಉಂಟು, ಟೈಲರಿಂಗ್ ಕಲೀಲಿಕ್ಕೆ ಇಷ್ಟ ಉಂಟು, ಅವರೆಲ್ಲ ಬರ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ಇದಕ್ಕೆ ಹಾಕ್ತೇನೆ, ನನಗೆ ಕಾಲ್ ಮಾಡಿ ಇದು ಮಾಡಿ, ನಾನು ಕಾಂಟ್ಯಾಕ್ಟಲ್ಲಿ ಇರ್ತೇನೆ. ಮತ್ತು
ಹ್ಞೂ
ನಾವು ಸ್ಟಿಚ್ ಮಾಡಿದ್ದು ಫೋಟೋ ಮತ್ತು ವಿಡಿಯೋ ಹಾಕ್ತಾ ಇರ್ತೀವಿ. ವರ್ಕ್ ಮಾಡುವುದು ಮತ್ತು ಸ್ಟಿಚ್ ಮಾಡಿದೆಲ್ಲ ಹಾಕ್ತಾ ಇರ್ತೀವಿ.
ನೋಡಿ.
ನಿಮಗೆ ಲೈಕ್ ಆದರೆ ನೀವು ಬನ್ನಿ ನಮ್ಮ ಶಾಪಿಗೆ.
ನಮ್ಮ ಶಾಪಿಗೆ ಬಂದು ನೀವು ಭೇಟಿ ಕೊಡಿ. ಧನ್ಯ ಧನ್ಯವಾದಗಳು.
ಹಾಂ.
ಅಸ್ಸಲಾಂ.
ಹಾಂ, ನೋಡಿದ್ರಲ್ಲ ಏನೆಲ್ಲ ಹೇಳಿದ್ರು ಅಂತ ಮ್ಯಾಮ್. ಇನ್ನೂ ಲೇಟ್ ಮಾಡಬೇಡಿ, ಕೆಳಗೆ ಕಾಣುವ ನಂಬರಿಗೆ ಕಾಲ್ ಮಾಡಿ ಶಾಪಿಗೆ ಒಮ್ಮೆ ಭೇಟಿ ನೀಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಬಾಯ್.